Roodi Mareyuvudu Kashta. ಲೇಖಕರು Vasudhendra. Roodi Mareyuvudu Kashta. ಬಳ್ಳಾರಿ ಜಿಲ್ಲೆಯ ಆ ಪುಟ್ಟ ಊರಿಗೆ ನಾವು ಕಾಣದ ಬೆಂಗಳೂರು ಪಟ್ಟಣದಿಂದ ಹೊಸ ಮುಖ್ಯೋಪಾಧ್ಯಾಯರು ಬಂದಾಗ ಬೆಕ್ಕಸ ಬೆರಗಾಗಿ ಅವರನ್ನ ನಾವೆಲ್ಲ ನೋಡುತ್ತಿದ್ದೆವು. ಇಸ್ತ್ರಿ ನಲುಗದ ಅವರ ಬಟ್ಟೆ, ಕೆಮ್ಮಣ್ಣಿನ ಧೂಳು ತುಂಬಿದ ಊರಿನಲ್ಲಿ ಹತ್ತಿಯಷ್ಟು ಬಿಳುಪಿನ ಕರವಸ್ತ್ರದಿಂದ ಬೆವರು ಒರೆಸಿಕೊಳ್ಳುವ ಉದಾರತನ, ನಾವು ದಿನಾ ನೋಡುತ್ತಿರುವ ಅವೇ ಬೆಟ್ಟ ಗುಡ್ಡಗಳನ್ನು ನಮಗೇ ತೋರಿಸಿ ಎಂಥ ಪ್ರಕೃತಿ ಸೌಂದರ್ಯ ಎಂದು ಬೆರಗಿನಿಂದ ಹೇಳುವ ಪರಿ ಎಲ್ಲವೂ ನಮಗೆ ವಿಶೇಷವಾಗಿದ್ದವು. ಶಾಲೆಯ ವ್ಯವಸ್ಥಾಪಕರ ಮುಂದೆ ಈ ಶಾಲೆಯನ್ನು ಬೆಂಗಳೂರಿನ ಶಾಲೆಯ ಸಮಾನವಾಗಿ ಬೆಳೆಸುತ್ತೀನಿ ಎಂದವರು ಶಪಥ ಮಾಡಿದ್ರು. ಅದಕ್ಕಾಗಿ ಏನೇನೋ ಹೊಸ ಹೊಸ ನಿಯಮಗಳನ್ನ ಜಾರಿಗೆ ತರುತ್ತಿದ್ದರು. ಒಂದು ದಿನ ಶಾಲೆಯ ಬೆಳಗಿನ ಪ್ರಾರ್ಥನೆಯ ಹೊತ್ತು ಮಾಮೂಲಿಯಾಗಿ ನಾವು ಹೇಳುವ ಸ್ವಾಮಿ ದೇವನೇ ಕಾರ್ತಿಕೇಯನೇ ವಂದೇ ಮಾತರಂ ಅನ್ನು ಶುರು ಮಾಡೋದಕ್ಕೆ ಮುಂಚೆ ಮುಖ್ಯೋಪಾಧ್ಯಾಯರು ಅತ್ಯಂತ ಗಂಭೀರ ಧ್ವನಿಯಲ್ಲಿ ದೆಹಲಿಯಲ್ಲಿ ಯಾರೋ ನಾಯಕರು ಸತ್ತಿರುವರೆಂದು ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ನಾವು ಎರಡು ನಿಮಿಷ ಮೌನಾಚರಣೆಯನ್ನು ಮಾಡಬೇಕೆಂದು ಹೇಳಿ ಸದ್ದಿಲ್ಲದೆ ಸುಮ್ಮನೆ ನಿಂತು ಬಿಟ್ಟರು. ದಿನಪತ್ರಿಕೆ ಓದುವ ಅಭ್ಯಾಸವೇ ಇಲ್ಲದ ನಮಗೆ ಆ ಸತ್ತ ನಾಯಕರ್ಯಾರೆಂದು ಖಂಡಿತ ಗೊತ್ತಿರಲಿಲ್ಲ. ಆದರೆ ಅದಕ್ಕೂ ಮುಖ್ಯವಾಗಿ ನಮಗೆ ಮೌನಾಚರಣೆ ಎಂದ್ರೆ ಏನೆಂದು ಗೊತ್ತಿರಲಿಲ್ಲ. ಏನು ಮಾಡಬೇಕೆಂದು ತಿಳಿಯದೆ ಒಬ್ರಿಗೊಬ್ರು ಗುಸುಗುಸು ಪಿಸಪಿಸ ಶುರುವಿಟ್ಟೆವು.
Sample complete. Ready to continue?